ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರು. ರಾಮಾಚಾರಿ ಚಾರು ಹೊಸ್ಲು ದಾಟಿ ಹೊರಟೆ ಬಿಟ್ರು. ಹಾಗಿದ್ರೆ ಮನೆಯಿಂದ ಹೊರಟೆ ಬಿಟ್ರು ರಾಮಾಚಾರಿ ಚಾರು, ಅಥವಾ ಇಲ್ಲಿ ನಾರಾಯಣಾಚಾರ್ಯರು ಇಲ್ಲಿ ಮಗ ಮತ್ತು ಸುಸನ ಮನೆ ಒಳಗಡೆ ಕರ್ಕೊಂಡ್ರ, ಸತ್ಯನ ಮನೆಯವ್ರ ಮುಂದೆ ಎಲ್ಲರ ಮುಂದೆ ಬಟಾಬೈಲ್ ಮಾಡಿದ್ರ? ಅವರು ಮಾಡಿದ ತಪ್ಪು ಮನೆಯವ್ರು ಎಲ್ರಿಗೂ ಗೊತ್ತಾಯ್ತಾ? ಭಗವಂತನಾಗಿ ಬರ್ತಿರೋದು ಯಾರು? ಮಾನ್ಯತಾನ ಮತ್ತೊಂದು ಗುರಿ ಏನು? ಏನಾಗ್ತದೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮಾಡಿದ ತಪ್ಪಿಗೆ ಇಂದು ಚಾರು ತಪ್ಪಿತಸ್ಥಳ ಸ್ಥಾನದಲ್ಲಿ ನಿಂತಿದ್ದಾಳೆ. Because ಇಲ್ಲಿ ಚಾರು ಡಾಕ್ಟರ್ನ ಕರೆಸಿದ, ಡಾಕ್ಟರ್ ಚಾರುಗೆ ಉಲ್ಟಾ ಹೊಡೆದ್ರು, ವೈಶಾಖ ಪರ ಬ್ಯಾಟಿಂಗ್ ಮಾಡಿದ್ರು. ಆಲ್ರೆಡಿ ಇಲ್ಲಿ ಡಾಕ್ಟರ್ನ ಸೆಟ್ ಮಾಡಲಾಗಿತ್ತು. ಹಾಗಾಗಿ ಇಲ್ಲಿ ಚಾರು ಪ್ಲಾನ್ ಉಲ್ಟಾ ಹೊಡಿತು, ವೈಶಾಖ ಪ್ಲಾನ್ ಸಕ್ಸಸ್ ಆಯಿತು. ವೈಶಾಖ ಯಾರ ಮುಂದೆ ಕೂಡ ಬೀಳಲೇ ಇಲ್ಲ, ಹಾಕೊಳ್ಳೇ ಇಲ್ಲ. ಡಾಕ್ಟರ್ ಬಂದಿದ್ದೆ ವೈಶಾಖ ಪರ ಬ್ಯಾಟಿಂಗ್ ಮಾಡಿ ಆಕೆ ಪ್ರೆಗ್ನೆಂಟ್ ಆಗಿದ್ಲು ಅಂತ ಸುಳ್ಳನ್ನೇ ಹೇಳಿ ಹೊರಟ್ರು. ಇದರಿಂದ ಚಾರು ಕೆಂಡಾಮಂಡಲ ಆದರೂ ಕೂಡ ಇಲ್ಲಿ ವೈಶಾಖ ಬಣ್ಣನ ಬಟ ಮಾಡೋದು ಆಗ್ಲೇ ಇಲ್ಲ. ಆದರೆ ಇಲ್ಲಿ ಕೋದಂಡವ್ರಂತೂ ತಿರುಗಿ ಬಿದ್ದೇ ಬಿಟ್ರು. ತನ್ನ ಹೆಂಡತಿ ಮಾಡದೇ ಇದ್ರು ಕೂಡ, ತಪ್ಪು ಮಾಡದೇ ಇದ್ರು ಆಕೆ ಮೇಲೆ ಆಪಾದನೆ ಹೊರಿಸಿ ನನ್ನ ಮಗುನ ಕೊಂದು ಇವತ್ತು ನನ್ನ ಹೆಂಡತಿ ಮೇಲೆ ಆಪಾದನೆ ಹೊರಿಸ್ತಿದ್ಯಾ? ನನ್ನ ಹೆಂಡತಿನ ಕಿತ್ಕೊಂಡೆ, ಇವತ್ತು ನನ್ನ ಮಗುನ ಕಿತ್ಕೊಂಡೆ, ಯಾವುದೇ ಕಾರಣಕ್ಕೂ ನೀನು ಈ ಮನೇಲಿ ಇರಬಾರ್ದು, ನೀನು ಈ ಮನೇಲಿ ಇರ್ಕೂಡ್ದು, ಯಾರೇ ಬಂದು ತಡೆದ್ರೂ ಕೂಡ ನಾನು ಇವಳು ಈ ಮನೇಲಿ ಇರೋದಕ್ಕೆ ಬಿಡುವುದಿಲ್ಲ ಅಂತ ಕೋದಂಡವರು ಟ್ರಿಗರ್ ಆಗ್ತಾರೆ. ಆದ್ರೆ ಇಲ್ಲಿ ವೈಶಾಖ ಅಂತೂ ಏನು ದೊಡ್ಡದಾಗಿ ಒಳ್ಳೆ ಹೆಣ್ಮಕ್ಳು ತರ ಪೋಸ್ ಕೊಡ್ತಾ ಮನೆ ಸೊಸೆನ ಹೊರಗಡೆ ಕಳಿಸಿದ್ರು ಅಂತ ಆಪಾದನೆ ನಮಗ್ ಬರುತ್ತೆ, ದಯವಿಟ್ಟು ಆಪಾದನೆ ನಮಗ್ ಬರೋದು ಬೇಡ, ಅದಕ್ಕೋಸ್ಕರ ಹೇಳ್ತಿದ್ದಾನೆ, ನಾವೇ ಮನೆ ಬಿಟ್ಟು ಹೋಗ್ಬಿಡೋಣ ಅಂತ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ಜಾನಕಿ ಅವರು, ಏನಮ್ಮ ಮಾತಾಡ್ತಿದ್ಯಾ, ದಯವಿಟ್ಟು ಈ ರೀತಿ ಎಲ್ಲ ಮಾತಾಡ್ಬೇಡ ಅಮ್ಮ, ಎಲ್ಲ ಕೂಡ ಸರಿ ಹೋಗುತ್ತೆ, ಮನೆ ಮನ್ಸು ಈ ರೀತಿ ಆಗೋದು ಸಹಜ, ದಯವಿಟ್ಟು ಈ ಆಲೋಚನೆನ ಬಿಟ್ಬಿಡು ಅಂತಿದ್ರೆ, ಇಲ್ಲ ಅಂತ, ನಿಮಗೆ ಗೊತ್ತಾಗೋದಿಲ್ಲ, ಮಗು ಕಳ್ಕೊಂಡಿದ್ದೀನಿ, ನನ್ನ ಮಗು ಕಳ್ಕೊಂಡಿರೋ ನೋವು ಏನು ಅನ್ನೋದು ನನಗೆ ಗೊತ್ತಿದೆ ಅಂತ ಹೇಳ್ತಿದ್ರೆ, ಈ ಕಡೆ ಬನ್ರಿ, ನಾವೇ ಮನೆಯಿಂದ ಹೊರಟು ಹೋಗ್ಬಿಡೋಣ, ಈ ಮನೆ ದೇವಸ್ಥಾನ ಎಲ್ಲ ನೆಮ್ಮದಿ ಹಾಳು ಮಾಡುತ್ತೆ, ನೆಮ್ಮದಿ ಕೊಡೋ ಜಾಗ ಎಲ್ಲ ಇದು, ಬರೀ ರಾಕ್ಷಸತ್ವನೇ ತುಂಬಿದೆ ಮನೇಲಿ ಅಂತ ಹೇಳ್ತಿದ್ದಾಳೆ ವೈಶಾಖ. ಸಾಕು ಸುಮ್ಮನಿರಕ್ಕ, ಏನು ಇಷ್ಟೊಂದು ಡ್ರಾಮಾ ಮಾಡ್ತೀಯ, ನನಗೂ ಕೂಡ ನಿನ್ನ ಡ್ರಾಮಾ ನೋಡಿ ಸಾಕಾಗಿದೆ ಅಂತ ಈಗಲೂ ಕೂಡ ಚಾರು ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ, ನಾನೇ ನಾಟಕ ಮಾಡಲಿ, ನೀನೇ ಮಾಡಿ ಇಷ್ಟೆಲ್ಲ ಮಾಡಿ ನನ್ನ ಮಗನ ಕೊಂದಿದ್ಯಾ, ನಿನ್ನಂತವಳ ಜೊತೆ ಇರ್ಬೇಕಾ, ಬಂದ್ಬಿಡಿ ಹೋಗ್ಬಿಡೋಣ ಅಂತ ಇಲ್ಲಿ ಕೋದಂಡ ವೈಶಾಖ ಇಬ್ರು ಕೂಡ ಹೊರಡೋಕೆ ಸಿದ್ಧವಾದ್ರೆ ಇಲ್ಲಿ ರಾಮಾಚಾರಿ, ನೀವ್ ಯಾಕೆ ಹೋಗ್ತಿದ್ರ, ತಪ್ಪು ಮಾಡ್ದವ್ರು ಹೋಗ್ಬೇಕು, ನೀವು ಹೋಗ್ಕೂಡ್ದು ಇಲ್ಲಿಂದ, ತಪ್ಪು ಮಾಡಿರೋರು ಇರ್ಬೇಕಾದ್ರೆ ತಪ್ಪು ಮಾಡದಿರೋ ನೀವ್ ಯಾಕೆ ಮನೆ ಬಿಟ್ಟು ಹೋಗ್ಬೇಕು ಅಂತ ಹೇಳ್ತಿದ್ದಾಗ ಇಲ್ಲಿ ಚಾರು ಶಾಕ್ ಆಗ್ತಾಳೆ. ಏನ್ ಮಾತಾಡ್ತಿದ್ಯಾ ರಾಮಾಚಾರಿ, ಹಾಗಾದ್ರೆ ನೀನು ಚಾರುನ ಮನೆ ಬಿಟ್ಟು ಕಳಿಸ್ತಿದ್ಯಾ ಅಂತ ಕೇಳ್ತಿದ್ರೆ, ಹೌದು ಅಮ್ಮ, ಚಾರು ಮೇಡಮ್ ಈ ಮನೆಯಿಂದ ಹೋಗ್ಲೇಬೇಕಾಗಿದೆ, ಯಾಕಂದ್ರೆ ಅವರಿಂದ ತಪ್ಪಾಗಿದೆ ಅಲ್ವಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ನನ್ನ ಹೆಂಡತಿ ಮಾತ್ರ ಹೋಗ್ತಿಲ್ಲ, ನನ್ನ ಹೆಂಡತಿ ಜೊತೆ ನಾನು ಕೂಡ ಹೋಗ್ತಾ ಇದ್ದೀನಿ, ನನ್ನ ಹೆಂಡತಿ ಎಲ್ಲಿರ್ತಾರೋ ನಾನು ಕೂಡ ಅಲ್ಲೇ ಇರ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಚಾರು ಕೈ ಹಿಡಿದು ಮನೆ ಬಿಟ್ಟು ಹೊರಡೋಕೆ ಸಿದ್ಧವಾಗ್ತಿದ್ರೆ ಈ ಕಡೆ ಅಣ್ಣ, ಏನು ನಿನಗೇನು ತಲೆ ಕೆಟ್ಟಿದ್ಯಾ, ಹೆಂಡತಿ ಪರ ವಹಿಸ್ಕೊಂಡು ಮಾತಾಡ್ತಿದ್ಯಲ್ಲ, ಇವತ್ತು ನನ್ನ ಮಗು ಸತ್ತಿಲ್ವಾ, ನೀನು ಹೆಂಡತಿ ಮಾಡಿರೋ ಕೆಲಸದಿಂದ ಇವತ್ತು ನೀನು ಹೆಂಡತಿ ಎಷ್ಟೆಲ್ಲ ಮಾಡಿದಾಳೆ, ಆದರೂ ಕೂಡ ನೀನು ಅವಳ ಪರ ವಹಿಸ್ಕೊಂಡು ಮಾತಾಡ್ತಿದ್ಯಾ, ಅವಳ ಜೊತೆ ಮನೆ ಬಿಟ್ಟು ಹೋಗ್ತೀನಿ ಅಂತಿದ್ಯಲ್ಲ, ನಿಂಗೇನು ತಲೆ ಕೆಟ್ಟಿದ್ಯಾ, ನಿಂದು ಅತಿ ಆಗ್ತದೆ ಅಂತ ಹೇಳ್ತಿದ್ದಾರೆ ಅಣ್ಣ ಕೂಡ. ಈ ಕಡೆ ರಾಮಾಚಾರಿ ಅಣ್ಣ, ನಿನ್ನ ಮಾತನ್ನ ಎಲ್ಲಾನು ಕೂಡ ಒಪ್ಪೋದಿಲ್ಲ, ಒಂದ್ ಮಾತನ್ನ ಒಪ್ತೀನಿ, ಚಾರು ಮೇಡಮ್ ಇಂದ ಕಾಲ್ ಜಾರಿ ಬಿದ್ದಿರುವುದು ನಿಜ ಆಗಿರಬಹುದು, ಆದ್ರೆ ಮಾತ್ರೆ ಕೊಟ್ಟು ಮಗುನ ಸಾಯಿಸಿದ್ದಾರೆ ಅಂತ ಹೇಳ್ತಿದ್ಯಲ್ಲ, ಆ ಕಾರಣನ ನಾನು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ಯಾಕಂದ್ರೆ ಚಾರು ಮೇಡಮ್ ಅಂತ ಅಂತ ಕೆಲಸ ಮಾಡೋರಲ್ಲ, ನನ್ನ ಹೆಂಡತಿ ಏನು ಅಂತ ನನಗೆ ತುಂಬಾನೇ ಚೆನ್ನಾಗಿ ಗೊತ್ತದೆ. ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಾಗತ್ತೆ. ಮೇಲೆ ಏನ್ ಕಾಣಿಸ್ತಿದ್ಯೋ ಎಲ್ಲವೂ ಕೂಡ ನಿಜ ಆಗಿರಲ್ಲ, ಹಾಗೆ ಕಾಣದೇ ಇರ್ತಕ್ಕಂಥದ್ದು ಯಾವುದೂ ಕೂಡ ಸುಳ್ಳು ಅಂತಾನೂ ಹೇಳೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಕಣ್ಣ ಕಾಣೋದೇ ನಿಜ ಅಲ್ಲ, ಅದು ಕೂಡ ಸುಳ್ಳಾಗಿರ್ಬಹುದು, ಕಾಣದೇ ಇರ್ತಕ್ಕಂಥದ್ದು ಸುಳ್ಳಲ್ಲ, ಅದು ಕೂಡ ಸತ್ಯ ಆಗಿರ್ಬಹುದು ಅನ್ನೋ ಮಾತನ್ನ ಹೇಳಿ ಮನೆ ಬಿಟ್ಟು ಹೊರಡ್ತಿದ್ದಾನೆ ರಾಮಾಚಾರಿ ತನ್ನ ಹೆಂಡತಿ ಜೊತೆ. ಈ ಕಡೆ ಫಸ್ಟ್ ಅನ್ಕೋತಾರೆ ಚಾರುನ ಓಡಿಸ್ತಾನೆ ರಾಮಾಚಾರಿ ಅಂತ, ಬಟ್ ನಂತರ ರಾಮಾಚಾರಿ ಕೂಡ ಚಾರು ಜೊತೆ ಹೋಗ್ತಿದ್ದಾನೆ ಅಂದ್ರೆ ವೈಶಾಖನ್ ಖುಷಿನೇ ಆಗ್ತದೆ. ಬಟ್ ಮುರಾರಿ ಅಲ್ಲಿ ಹೋಗಿದೆ ನಾರಾಯಣಾಚಾರ್ಗಳ ಹತ್ರ, ಮನೇಲಿ ಏನಾಗ್ತದೆ ಅಂತ ಗೊತ್ತಾ, ವೈಶಾಖ ಅದಕ್ಕೆ ಕಾಲ್ ಜಾರಿ ಬಿದ್ದು ಅವ್ರ ಮಗು ಸುತ್ತೋಯ್ತಂತೆ, ಅದಕ್ಕೆ ಚಾರು ಅದಕ್ಕೆ ಕಾರಣ ಅಂತ ಹೇಳಿ ಇಲ್ಲಿ ರಾಮಾಚಾರಿ ಮತ್ತೆ ಚಾರು ಅದಕ್ಕೆ ಇಬ್ರು ಕೂಡ ಮನೆ ಬಿಟ್ಟು ಹೋಗ್ತಿದ್ದಾರೆ, ದಯವಿಟ್ಟು ಬನ್ನಿ ಗುರುಗಳೇ ಅಂತ ಹೇಳಿ ನಾರಾಯಣಾಚಾರ್ ಜೊತೆ ಕರ್ಕೊಂಡು ಬರ್ತಿದ್ದಾರೆ. ಇಲ್ಲಿ ನಾರಾಯಣಾಚಾರ್ಗಳು ಸತ್ಯ ಹೇಳಬೇಕು ಅಂತ ಅನ್ಕೊಂಡು, ಬಟ್ ಮನೇಲಿ ಬೇರೆದೇ ಪರಿಸ್ಥಿತಿ ಆಗಿದೆ. ಈ ಕಡೆ ಮುರಾರಿ ಜೊತೆ ಮನೆಗೆ ಬರ್ತಾ ಇದ್ದಾರೆ ನಾರಾಯಣಾಚಾರ್ಯರು. ಈ ಕಡೆ ಅಜ್ಜಿ ಮಾತ್ರ ನಿಮ್ಮಪ್ಪ ಬರೋ ತನಕ ದಯವಿಟ್ಟು ಸುಮ್ಮನಿರಿ, ಹೀಗೆಲ್ಲ ನಿರ್ಧಾರ ತಗೋಬೇಡಿ ಅಂತ ಹೇಳ್ತಿದ್ರೆ, ನಾವು ಕೂಡ ಹೊರಗಡೆ ಇರ್ತೀವಿ ಅಜ್ಜಿ, ಇಲ್ಲಿರೋದಿಲ್ಲ, ಅಪ್ಪನ ಆಶೀರ್ವಾದ ತಗೊಂಡೇ ಹೋಗ್ತೀವಿ ಅಂತ ರಾಮಾಚಾರಿ ಚಾರು ಹೇಳ್ತಾರೆ. ಬನ್ನಿ ಚಾರು ಮೇಡಮ್ ಅಂತ ಹೇಳಿ ಕೈ ಹಿಡಿದು ಮನೆ ಹೊಸ್ಟಲ್ನ ದಾಟಿ ಮನೆಯಿಂದ ಹೊರಗಡೆ ಬರ್ತಿದ್ದಾರೆ. ಈ ಕಡೆ ಮನೆಯವ್ರು ಎಲ್ರಿಗೂ ಕೂಡ ತುಂಬಾ ನೋವಾಗ್ತದೆ, ಎಕ್ಸೆಪ್ಟ್ ಕೋದಣ್ಣ ಮತ್ತೆ ವೈಶಾಖನ ಬಿಟ್ಟಿದೆ. ಅಷ್ಟರಲ್ಲಿ ಈ ಕಡೆ ಹೋಗ್ಬೇಕು, ಅಷ್ಟರಲ್ಲಿ ನಾರಾಯಣಾಚಾರ್ಯಗಳು ಬಂದೇ ಬಿಡ್ತಾರೆ. ಬಂದ್ರು ಅಂತ ಮನೆಯವರೆಲ್ಲರೂ ಖುಷಿಯಾಗಿ ಹೊರಗಡೆ ಬರ್ತಾರೆ. ನೋಡ್ರಿ ಮನೆ ಬಿಟ್ಟು ಹೋಗ್ತಿದ್ದಾರೆ ಮಕ್ಕಳು, ದಯವಿಟ್ಟು ನೀವು ತಡೀರಿ ಅಂತ ಜಾನಕಿ ಅಮ್ಮ ಹೇಳ್ತಿದ್ದಾರೆ. ನಾರಾಯಣಾಚಾರ್ಯಗಳು ಎಲ್ಲ ಹೋಗ್ತಿದ್ರ ಏನು ಅಂದಾಗ, ಅಪ್ಪ ನಾವು ಮನೆ ಬಿಟ್ಟು ಹೋಗ್ತಿದ್ವಿ, ನನ್ನ ಹೆಂಡತಿಯಿಂದ ಈ ಮನೇಲಿ ನೆಮ್ಮದಿಲ್ಲ ಅಂದ್ರೆ ನಾನು ಕೂಡ ಇರುವುದಿಲ್ಲ, ಅದಕ್ಕೋಸ್ಕರ ಹೋಗ್ತಿದ್ದೀನಿ ಅಂದಾಗ, ಈ ಕಡೆ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳ್ತಿದ್ದಾಗೆ ಕೋದಂಡ ಅವ್ರು ಬರ್ತಾರೆ. ಏನಪ್ಪಾ ಹೋಗ್ಲಿ ಬಿಡಿ, ಯಾಕೆ ಹೋಗ್ಬಾರ್ದು ಅವರು, ಈ ಮನೇಲಿ ನನ್ನ ಮಗು ಸಾವು ಕಾರಣ ಆಗಿದ್ದಾಳೆ ಆ ಚಾರು, ಅಂಥವಳನ್ನ ಈ ಮನೇಲಿ ಹೇಗೆ ಇಟ್ಕೊಳ್ಳೋಕ್ಕಾಗತ್ತೆ, ಈ ಮನೇಲಿ ಇರ್ಬೇಕಂದ್ರೆ ಒಂದು ಅವಳು ಇರಬೇಕು, ಒಂದು ನಾನು ಇರಬೇಕು, ಇಬ್ರು ಅಂತೂ ಇರೋಕ್ ಸಾಧ್ಯವನೇ ಇಲ್ಲ ಅಂತ ಕೋದಂಡ ಅವ್ರು ಹೇಳ್ತಾರೆ. ಏನ್ ಮಾತಾಡ್ತಿದ್ರ ಎಲ್ಲದಕ್ಕೂ ಕೂಡ ಮನೆ ಬಿಟ್ಟು ಹೋಗೋದೇ ಪರಿಹಾರ ಆಗಿದೆ. ಆಗಿರೋದಕ್ಕೆಲ್ಲ ಏನೇನೋ ಆಗೋಗ್ಬಿಡ್ಬೇಕಿತ್ತು. ಎಲ್ಲದಕ್ಕೂ ಕೂಡ ಅದೇ ಪರಿಹಾರ ಅಲ್ಲ. ಒಂದು ಮನೆ ಅಂದಮೇಲೆ ಈ ಥರ ಆಗ್ತಾ ಇರತ್ತೆ, ಎಲ್ಲವನ್ನ ಕೂಡ ಹೊಂದ್ಕೊಂಡು ಹೋಗ್ಬೇಕಾಗತ್ತೆ ಅಂತ ಅನ್ಕೊಂಡಿದ್ದೆ. ಏನು ಸತ್ಯನ ಹೇಳೋಣ ಅಂತ ಬಂದ್ರೆ ಮನೆಯವ್ರ ಮನಸ್ಸೆಲ್ಲ ಈ ರೀತಿ ಆಗಿದೆ. ಇಂಥ ಪರಿಸ್ಥಿತಿಲಿ ಏನಾದರೂ ನಾನು ಸತ್ಯ ಹೇಳ್ಬಿಟ್ರೆ ಖಂಡಿತ ಬೇರೆ ಸಿಚುವೇಶನ್ ಆಗ್ಬಿಡತ್ತೆ. ಇಂಥ ಪರಿಸ್ಥಿತಿಲಿ ನಾನು ಸತ್ಯ ಹೇಳೋದೇ ಬೇಡ ಅಂತ ನಾರಾಯಣಾಚಾರ್ಯಗಳು ಹೇಳ್ತಾರೆ. ಜೊತೆಗೆ ನೀವು ಮನೆ ಬಿಟ್ಟು ಹೋಗ್ಕೂಡ್ದು ಅಂತ ಹೇಳ್ತಿದ್ದಾರೆ. ಮೊದಲಲ್ಲಿ ಇಲ್ಲಿ ರಾಮಾಚಾರಿ ಮತ್ತೆ ಚಾರು ಮನೆ ಬಿಟ್ಟು ಹೋಗ್ತಿರ್ತಾರೆ. ವೈಶಾಖ ಅನ್ಕೋತಾಳೆ, ಖಂಡಿತ ಈ ಮುದ್ಕ ನನ್ನ ಮಾತನ್ನ ಖಂಡಿತ ಮೀರೋದಿಲ್ಲ, ಸುಮ್ಮನಿರ್ತಾರೆ ಅಂತ. ಬಟ್ ನಾರಾಯಣಾಚಾರ್ಯಗಳು ಸುಮ್ಮನಿರೋದಿಲ್ಲ. ತನ್ನ ಮಗ ಸೊಸೆ ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ಹೋಗ್ಬಾರ್ದು ಅಂತ ಹೇಳಿ ತಡೀತಾರೆ. ತನ್ನ ಮೇಲೆ ಗೌರವ ಇದ್ರೆ ಇಬ್ರು ಕೂಡ ಕಿತ್ತಾಡದೆ ಮನೆ ಒಳಗಡೆ ಬಂದು ಜೊತೆಯಾಗಿರಿ, ಇಲ್ಲ ಅಂದ್ರೆ ನೀವು ನನ್ನ ಸಾವಿಗೆ ನನ್ನ ದೇಹಕ್ಕೆ ಮಣ್ಣು ಹಾಕ್ಬಿಡಿ ಅಂತ ಹೇಳ್ತಾರೆ. ಇದರಿಂದ ಅವ್ರಿಗೆ ಆಘಾತ ಆಗುತ್ತೆ, ನೋವಾಗುತ್ತೆ. ನಾರಾಯಣಾಚಾರ್ಯಗಳು ಆ ರೀತಿ ಹೇಳೋ ಹೋದ ತಕ್ಷಣ ಈ ಕಡೆ ಜಾನಕಿಯಮ್ಮ ಎಲ್ಲರೂ ಕೂಡ ಮನೆ ಒಳಗಡೆ ಹೋಗೋಣ ಬನ್ನಿ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಮಕ್ಕಳು ಸುಸೇಂದ್ರನ ಕರ್ಕೊಂಡು ಮನೆ ಒಳಗಡೆ ಬರ್ತಿದ್ದಾರೆ. ನಂತರ ಈ ಕಡೆ ವೈಶಾಖ ಫುಲ್ ರೆಬಲ್ ಆಗ್ತಿದ್ದಾಳೆ. ಈ ಮುದ್ಕ ನನ್ನ ಮಾತನ್ನ ಮೀರಲ್ಲ ಅಂತ ಅನ್ಕೊಂಡು ಮೀರ್ಬಿಟ್ರಲ್ಲ, ಏನು ಮಾಡೋದು ಅಂತ ಅನ್ಕೋತಿದ್ದಾಗೆ ಇಲ್ಲಿ ವೈಶಾಖ ಕಾಲ್ ಮಾಡ್ತಾಳೆ ಮಾನ್ಯತಾಗೆ. ಕಾಲ್ ಮಾಡ್ತಿದ್ದಾಗೆ ಮಾನ್ಯತಾ ಅವರು ನನ್ನ ಮಗಳು ಹೊಟ್ಲಾ ಅಂದಾಗ ನಿಮ್ಮ ಮಗಳ ಜೊತೆ ನಿಮ್ಮ ಅಳಿಯ ಕೂಡ ಹೊರಟಿದ್ದ ಅಂತ ಹೇಳ್ತಾರೆ. ಆದರೆ ನಾರಾಯಣಾಚಾರ್ ಬಂದು ಎಲ್ಲ ಕೂಡ ಹಾಳು ಮಾಡಿಬಿಟ್ಟ ಅಂದಾಗ ನಿನ್ನ ಕೈಗೊಂಬೆ ಆಗಿರೋ ಆ ವ್ಯಕ್ತಿ ಹೇಗೆ ನಿನಗೆ ರಿವರ್ಸ್ ಹೊಡಿಯೋಕೆ ಸಾಧ್ಯ? ಆದರೂ ರಾಮಾಚಾರಿ ಕೂಡ ಬರ್ತಿದ್ನ, ಆ ರೀತಿ ಬಂದರೆ ಇಬ್ರು ಕೂಡ ಒಂದು ಮನೆ ಮಾಡ್ಕೊಂಡಿರ್ತಾರೆ, ನನ್ನ ಮನೆಗೆ ಬರ್ತಿದ್ಲ ನನ್ನ ಮಗಳು ಅಂತ ಹೇಳ್ತಿದ್ರೆ ಏನು ಯೋಚನೆ ಮಾಡಬೇಡಿ, ಖಂಡಿತ ಅವಳು ಕೂಡ ಇನ್ನು ಸ್ವಲ್ಪ ಸ್ವಲ್ಪ ದಿನ ಅಷ್ಟೇ ಖಂಡಿತ ಮನೆ ಬಿಟ್ಟು ಅವಳೊಬ್ಳೆ ಬರ್ತಾಳೆ. ರಾಮಾಚಾರಿ ಮತ್ತು ಚಾರು ಎಷ್ಟು ಪ್ರೀತಿ ಮಾಡಿ ಗೌರವಿಸ್ತಾರೆ, ಒಬ್ರಿಗೊಬ್ರು ಬಿಟ್ಕೊಡೋದಿಲ್ಲ ಅನ್ನೋದು ನಿಮಗೆ ಗೊತ್ತಿಲ್ಲ. ಎಲ್ಲರೂ ಕೂಡ ನಂಬಿದ್ರು ರಾಮಾಚಾರಿ ತಾನೇ ಹೆಂಡತಿ ಸಾಚು ಅಂತ ಕೆಲಸ ಮಾಡೋಕೆ ಸಾಧ್ಯ ಇಲ್ಲ ಅಂತ ಹೆಂಡತಿ ಪರ ಬ್ಯಾಟಿಂಗ್ ಮಾಡ್ದ. ಇನ್ನು ಸ್ವಲ್ಪ ದಿನ ಅಷ್ಟೇ ಚಾರುನ ಮನೆ ಬಿಟ್ಟು ಕಳಿಸ್ತೀನಿ ಅಂತ ವೈಶಾಖ ಹೇಳ್ತಿದ್ರೆ ಈ ಕಡೆ ಚಾರು ನಾರಾಯಣಾಚಾರ್ಯಗಳ ಹತ್ರ ಹೋಗಿದ್ದೆ. ಖಂಡಿತ ಮಾವ ಇಲ್ಲಿ ಏನಾಗ್ತಿದೆ ಅಂತ ನಿಮಗೆ ಗೊತ್ತಿದೆ ಅಲ್ವಾ ಅಂದಾಗ ನನಗೂ ಕೂಡ ಎಲ್ಲ ಗೊತ್ತಿದೆ ಅಂತ ಹೇಳ್ತಾರೆ. ಖಂಡಿತ ನನ್ನ ಮಗು ಸಾವಿಗೆ ಕಾರಣ ಅಲ್ಲ ಅಂತ ಹೇಳಿ ಏನಾಗ್ತದೆ ಎಲ್ಲವೂ ಕೂಡ ಗೊತ್ತಿದ್ದು ಈ ರೀತಿ ಮೌನವಾಗಿದ್ರೆ ಖಂಡಿತ ಮನೆ ಸರ್ವನಾಶ ಆಗ್ಬಿಡುತ್ತೆ ಅಂದಾಗ ನಾನು ಅಂದು ಮಾಡಿದ ತಪ್ಪು ಇವತ್ತು ಕಿತ್ಕೊಂಡು ತಿಂತಾ ಇದೆ, ಏನು ಮಾಡೋದು ಅದನ್ನ ಯೂಸ್ ಮಾಡಿಕೊಂಡು ಆ ಒಂದು ಹುಳು ಮತ್ತೆ ಮತ್ತೆ ಹುಟ್ಟಿ ತಿನ್ನೋಕೆ ಶುರು ಮಾಡ್ಕೊಂಡಿದೆ. ಆದರೆ ಭಗವಂತನೇ ಬಂದು ಕಾಪಾಡಬೇಕು. ಬಟ್ ಆ ಕಾಲಘಟ್ಟಕ್ಕೆ ನಾನು ಸರಿ ಅಂದ್ಕೊಂಡು ಮಾಡಿಬಿಟ್ಟೆ. ಬಟ್ ಇವತ್ತು ಇಂಥ ಪರಿಸ್ಥಿತಿ ಬಂದಿದೆ, ಏನು ಮಾಡಲಿ ನಂಗೆ ಅರ್ಥನೇ ಆಗ್ತಿಲ್ಲ ಅಂದಾಗ ಹಾಗಂತ ಸುಮ್ಮನಿರೋಕ್ಕಾಗತ್ತಾ? ನಮ್ಮ ನಡುವೆನೇ ಇದ್ಕೊಂಡು ನಮ್ಮನೇನೆ ಸರ್ವನಾಶ ಮಾಡ್ತಿರ್ಬೇಕಿದ್ರೆ ಉಳಿಸ್ಕೋಬೇಕಲ್ವ ಮಾವ ಅಂತ ಚಾರು ನಾನು ಚಾರು ಹತ್ರ ಹೇಳ್ತಿದ್ರೆ ಭಗವಂತನೇ ಬರಬೇಕು ಅಂತಿದ್ದಾರೆ. ಹಾಗಿದ್ರೆ ಭಗವಂತ ಯಾರಪ್ಪ? ನಮ್ಮೆಲ್ಲರ ಪ್ರೀತಿಯ ಕಿಟ್ಟಿ ಇಷ್ಟು ದಿನ ಸತ್ತು ಹೋಗಿದ್ದ ಅಂತ ಅನ್ಕೊಂಡಿದ್ದ ಕಿಟ್ಟಿ ಮತ್ತೆ ವಾಪಸ್ ಬದುಕಿ ಬರ್ತಿದ್ದಾರೆ.
ಈ ಕಡೆ ಇನ್ನು ನನ್ನ ಮನೆ ಸರ್ವನಾಶ ಮಾಡೋಕೆ ಬಂದವ್ರನ್ನ ಯಾವುದೇ ಕಾರಣಕ್ಕೂ ಬಿಡೋ ಮಾತೇ ಇಲ್ಲ ಅಂತ ಹೇಳಿ ಕಿಟ್ಟಿ ಒಂದು ರೆಬಲ್ ಆಗಿ ಭರ್ಜರಿ ಎಂಟ್ರಿ ಕೊಡ್ತಿದ್ದಾರೆ. ಇಷ್ಟು ದಿನ ತನ್ನ ತಮ್ಮನ ಸಾವಾಗಿದೆ ಅಂತ ನೊಂದುಕೊಂಡಿದ್ದಂಥ ರಾಮಾಚಾರಿಗೆ ಈಗ ಬೆಳಕು ಅನ್ನೋದು ಬರ್ತದೆ. ಹಾಗಿದ್ರೆ ಕಿಟ್ಟಿಯ ಹಾಜರಾತಿ, ಕಿಟ್ಟಿಯ ಭರ್ಜರಿ ಆಗಮನದೊಂದಿಗೆ ಕತೆಗೆ ಭಾರಿ ಟ್ವಿಸ್ಟ್ ಸಿಗ್ತದೆ. ಅದು ಏನು ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.